ಡೈಲಿ ಜೋಳದ ರೊಟ್ಟಿ ಪ್ಲೇನ್ ಊಟ ಮಾಡಿ ಮಾಡಿ ಸಾಕಾಗಿದೆ ಅಂತಂದರೆ ನೀವು ಈ ರೀತಿಯಾಗಿ ಟ್ರೈ ಮಾಡ್ಬೋದು. ಒನ್ ಕಪ್ ಜೋಳದ ಹಿಟ್ಟು, ಒನ್ ಕಪ್ ಮೂಲಂಗಿ ಚೆನ್ನಾಗಿ ಗ್ರೇಟ್ ಮಾಡಿರೋದು ತೊಗೊಳ್ಳಿ. ಆ್ಯಂಡ್ ಸ್ವಲ್ಪ ಆನಿಯನ್, ಕೊತ್ತಂಬರಿ ಸೊಪ್ಪು, ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, ಅಜ್ವೈನ್, ಚಿಲ್ಲಿ ಫ್ಲೇಕ್ಸ್ ಮತ್ತು ಜೀರಿಗೆ and garam masala powder add ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ಮೂಲಂಗಿ ಹಾಕಿರೋದ್ರಿಂದ ಇಲ್ಲಿ ನೀರು ಹಾಕೋ ಅವಶ್ಯಕತೆ ಇರಲ್ಲ. ಒನ್ ಕಪ್ ಜೋಳದ ಹಿಟ್ಟಿಗೆ ಒನ್ ಕಪ್ ಮೂಲಂಗಿ ಚೆನ್ನಾಗಿ ಕರೆಕ್ಟಾಗಿ ಬಂದುಬಿಡುತ್ತೆ. ಓಕೆ, ಸೊ ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೊಂಡಾದಮೇಲೆ ಒಂದು ಬೇಕಿಂಗ್ ಪೇಪರ್ ತೊಗೊಳ್ಳಿ. ನಾರ್ಮಲ್ ಇದ್ರ ಮೇಲೆ ಮಾಡೋಕ್ಕೆ ಬರಲ್ಲ ಇದು. ಓಕೆ, ಬೇಕಿಂಗ್ ಪೇಪರ್ ತೊಗೊಂಡ್ಬಿಟ್ಟು ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ವಲ್ಪ ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನೀವು ಮಾಡ್ಕೋಬೋದು. ದಪ್ಪ ಇದ್ದರೆ ಅಷ್ಟೊಂದು ಟೇಸ್ಟ್ ಬರಲ್ಲ, ಆದಷ್ಟು ತೆಳ್ಳಗೆ ಮಾಡ್ಕೊಳ್ಳಿ. ಪೇಪ್ ಬೇಕಿಂಗ್ ಪೇಪರ್ ಇರೋದ್ರಿಂದ ಆರಾಮಾಗಿ ನಾವು ಇದನ್ನು ತೆಗಿಬೋದು ಕೂಡ. ಓಕೆ, ಸೊ ಟೆನ್ಷನ್ ತೊಗೊಳ್ಳೋದೇನು ಅವಶ್ಯಕತೆ ಇರಲ್ಲ. ಯಾರಿಗೆಲ್ಲ ಜೋಳದ ರೊಟ್ಟಿ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ, ಸೊ ಅವರು ಈ ರೀತಿಯಾಗಿ ಒಂದು ಹೆಲ್ದಿ ಮಸಾಲ ಜೋಳದ ರೊಟ್ಟಿನ ಮಾಡ್ಕೋಬೋದು. ಓಕೆ, ಸೊ ಇಲ್ಲಿ ನೀವು ನೋಡ್ಬೋದು, ನಾನು ಫೈನಲಾಗಿ ಈ ರೀತಿಯಾಗಿ ಮಾಡ್ಕೊಂಡ್ಬಿಟ್ಟು ಹಂಚು ಒಂದು ಕಡೆ ಚೆನ್ನಾಗಿ ಕಾಯೋಕ್ಕಿಡಬೇಕು. ಸೊ ಕಾಯ್ದಾದಮೇಲೆ ಈ ರೀತಿಯಾಗಿ ನೀವು ಆರಾಮಾಗಿ ಬೇಕಿಂಗ್ ಪೇಪರ್ ತೊಗೊಂಡ್ಬಿಟ್ಟು ಈ ಮಸಾಲ ಜೋಳದ ರೊಟ್ಟಿನ ತವಾ ಮೇಲೆ ಆ್ಯಡ್ ಮಾಡ್ಕೋಬೋದು. ಆ್ಯಂಡ್ ಇದಕ್ಕೆ ಇವಾಗ ನೀರೆಲ್ಲ ಹಚ್ಚೋ ಅವಶ್ಯಕತೆ ಇರಲ್ಲ. ಆಯಿಲಿಂದ ನಾವು ರೈ ಚಪಾತಿ ಯಾವ ರೀತಿಯಾಗಿ ಬೇಯಿಸ್ತೀವಲ್ವ, ಸುಡ್ತೀವಿ ಅಲ್ವಾ, ಸೊ ಅದೇ ರೀತಿಯಾಗಿ ಇದಕ್ಕೂ ಕೂಡ ಮಾಡಬೇಕು ಅಷ್ಟೇ. ಸಿಂಪಲ್ ಆಗಿದೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಆ್ಯಂಡ್ ಇವಾಗ ಇದಕ್ಕೆ ಆಯಿಲ್ ಹಚ್ಚೋ ಅವಶ್ಯಕತೆ ಇಲ್ಲ. ಹಿಂದ್ಗಡೆ ಇವಾಗ ಚೆನ್ನಾಗಿ ಬೇಯ್ದಾದಮೇಲೆ ಅದನ್ನು ಉಲ್ಟಾ ಮಾಡಿಬಿಟ್ಟು ಆವಾಗ ಆಯಿಲ್ನ ಹಚ್ಚಿ ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್, ನಮ್ಮ ಮಸಾಲ ಜೋಳದ ರೊಟ್ಟಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಮೊಸರು ಜೊತೆ ಹಚ್ಕೊತೀನಿ, ತುಂಬಾ ಟೇಸ್ಟಾಗಿ ಬರುತ್ತೆ. ಆ್ಯಂಡ್ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್ ಬಾಯ್.